ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯಗಳು ಹದಿನಾರು ಮತ್ತು ಹದಿನೇಳನೇ ಬ್ರಹ್ಮಶಾಸ್ತ್ರ ಈ ಎರಡೂ ಅಧ್ಯಯನಗಳು ಬಾಬಾ ಅವರಿಂದ ಶೀಘ್ರದಲ್ಲಿಯೇ ಬ್ರಹ್ಮಜ್ಞಾನ ಪಡೆಯಬೇಕೆಂಬ ಬಂದವನೊಬ್ಬನಿಗೆ ಕತೆಗೆ ಸಂಬಂಧಿಸಿದೆ ಈ ಹಿಂದಿನ ಅಧ್ಯಯನದಲ್ಲಿ ಶ್ರೀ ಚೋಳ್ಕರ್ ಅವರ ಹರಕೆ ಮತ್ತು ಅದನ್ನು ಅವರು ಈಡೇರಿಸಿದ ವಿಚಾರವನ್ನು ತಿಳಿಸಿದ್ದೇನೆ ಬಾಬಾ ಅವರು ಎಲ್ಲಾ ವಸ್ತುಗಳನ್ನು ಪ್ರೀತಿ ಪ್ರೇಮ ಮತ್ತು ಭಕ್ತಿಯಿಂದ ಅರ್ಪಿಸಿದರೆ ಅವುಗಳನ್ನು ಸ್ವೀಕರಿಸುತ್ತಿದ್ದರು ಅಂದರೆ ಅವುಗಳನ್ನು ಅಹಂಭಾವದಿಂದ ಅರ್ಪಿಸಿದ್ದರೆ ಅವರು ನಿರಾಕರಿಸುತ್ತಿದ್ದರು ಎಂಬುದು ಈ ಕಥೆಯಿಂದ ವೇದ್ಯವಾಗುತ್ತದೆ ಬಾಬಾ ಅವರು ಸಚಿದಾನಂದರಾಗಿದ್ದರು ಆದ್ದರಿಂದ ಅವರು ಬಾಹ್ಯ ಆಡಂಬರಗಳಿಗೆ ಗಮನ ಕೊಡುತ್ತಿರಲಿಲ್ಲ ಅವರಷ್ಟು ಉದಾರಿ ಮತ್ತು ದಯಾಳುವಾದವರು ಬೇರೆ ಯಾರು ಇರಲಿಲ್ಲವೆಂದೇ ಹೇಳಬಹುದು ಅವರನ್ನು ಚಿಂತಾಮಣಿ ವಜ್ರಕ್ಕಾಗಲಿ ಕಲ್ಪ ತರುವಿಗಾಗಲಿ ಅಥವಾ ಕಾಮಧೇನುವಿಗಾಗಲಿ ಹೋಲಿಸುವುದು ಸರಿಯಲ್ಲ ಏಕೆಂದರೆ ಅವು ನಾವು ಇಚ್ಛೆ ಪಟ್ಟಿದ್ದುದನ್ನು ಮಾತ್ರ ಕೊಡಬಹುದಾಗಿದೆ ಆದರೆ ಸದ್ಗುರು ವಾದಂತಹ ಬಾಬಾ ಅವರು ಇವುಗಳಿಗಿಂತಲೂ ಊಹಿಸಲ ಸಾಧ್ಯವಾದ ಅನರ್ಘ್ಯವಾದಂತಹ ವಸ್ತು ನೀಡುವ ಸಾಮರ್ಥ್ಯ ಉಳ್ಳವರಾಗಿದ್ದರು ಈಗ ಬಾಬಾ ಅವರು ತಮ್ಮಲ್ಲಿಗೆ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದ ಧನಿಕ ನೋರ್ವನನ್ನು ಹೇಗೆ ಆಶೀರ್ವದಿಸಿದ್ದರು ಎಂಬುದನ್ನು ನೋಡೋಣ ಯಾವ ಚಿಂತೆಯೂ ಇಲ್ಲದೆ ಸುಖಿಯಾಗಿ ಒಬ್ಬ ಗೃಹಸ್ಥನಿದ್ದನು ಅವನಿಗೆ ವಿಫಲವಾದ ಐಶ್ವರ್ಯವಿತ್ತು ಮನೆ ಮಠಗಳಿದ್ದವು ಅವನು ಸಹ ಬಾಬಾ ಅವರು ಕೀರ್ತಿಯನ್ನು ಕೇಳಿದ್ದರು ಬ್ರಹ್ಮಜ್ಞಾನವನ್ನು ಪಡೆದರೆ ಇನ್ನು ಸುಖಿಯಾಗಿರಬಹುದೆಂದು ಭಾವಿಸಿ ಸಿರಿಡಿಗೆ ಹೋಗಿ ಬಾಬಾ ಅವರಿಂದ ಬ್ರಹ್ಮಜ್ಞಾನವನ್ನು ಪಡೆಯುವೆನೆಂದು ಹೇಳುತ್ತಿದ್ದನು ಅವನು ಸ್ನೇಹಿತರು ಬ್ರಹ್ಮಜ್ಞಾನವನ್ನು ಪಡೆಯುವುದು ಅಷ್ಟು ಸುಲಭವಲ್ಲ ಯಾವಾಗಲೂ ಐಶ್ವರ್ಯ ಮಡದಿ ಮಕ್ಕಳು ಮುಂತಾದವುಗಳ ಮೋಹದ ಬಲೆಗೆ ಸಿಕ್ಕಿರುವ ಅತಿ ಆಸೆಯುಳ್ಳ ನಿನ್ನಂತವನಿಗೆ ಬ್ರಹ್ಮಜ್ಞಾನ ಪಡೆಯುವುದೇ ಕಷ್ಟ ಒಂದು ಬಿಡಿ ಕಾಸನ್ನು ಸಹ ದಾನ ಮಾಡಲು ಮನಸ್ಸಿಲ್ಲದ ವ್ಯಕ್ತಿಗೆ ಬ್ರಹ್ಮಜ್ಞಾನವನ್ನು ಯಾರು ನೀಡುತ್ತಾರೆ ಎಂದು ಹಾಸ್ಯ ಮಾಡಿದರು ಆದರೂ ಸ್ನೇಹಿತರು ಸಲಹೆಯನ್ನು ಲಕ್ಷಿಸದೆ ಅವನು ದಿನವೇ ಗಾಡಿ ಮಾಡಿಕೊಂಡು ಸಿರಡಿಗೆ ಬಂದನು ಮಸೀದಿಯೊಳಗೆ ಪ್ರವೇಶಿಸಿ ಬಾಬಾ ಅವರ ದರ್ಶನ ಪಡೆದು ಅವರ ಪಾದಗಳಿಗೆ ಬಾಬಾ ನೀವು ಬ್ರಹ್ಮನನ್ನು ತೋರಿಸುವಿರೆಂದು ತಿಳಿದು ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂಬ ಆಸೆಯಿಂದ ನಿಮ್ಮಲ್ಲಿಗೆ ಬಂದಿದ್ದೇನೆ ನಾನು ಪ್ರಯಾಣದಿಂದ ಬಹು ಬಳಲಿದ್ದೇನೆ ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರಕಿದರೆ ನಾನು ಪರಂ ಸುಖಿಯಾಗಬಹುದು ಎಂದು ಹೇಳಿ ಬ್ರಹ್ಮಜ್ಞಾನವನ್ನು ಯಾಚಿಸಿದ್ದನು ಆಗ ಬಾಬಾ ಅವರು ರಾಯರೇ ಇಷ್ಟು ಅವಸರ ಬೇಕೇ ಬ್ರಹ್ಮಜ್ಞಾನವನ್ನು ಕೊಡುವೆನು ಆದರೆ ನನ್ನ ವ್ಯವಹಾರವೆಲ್ಲವೂ ನಗದು ಉದರಿಕೆ ಮಾತ್ರ ಎಡಿಯಿಲ್ಲ ನನ್ನಲ್ಲಿಗೆ ಬರುವರೆಲ್ಲ ಐಹಿಕ ಸುಖ ಭೋಗಗಳಾದ ಸಂಪತ್ತು ಆರೋಗ್ಯ ಶಕ್ತಿ ಗೌರವ ರೋಗ ಗುಣಪಡಿಸುವಿಕೆ ಇವುಗಳನ್ನು ಬೇಡುತ್ತಾರೆ ಹೊರತಾಗಿ ಬ್ರಹ್ಮಜ್ಞಾನವನ್ನು ಕೇಳಲು ಬರುವವರು ಅತಿ ವಿರಳ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದಿರುವ ನಿನ್ನನ್ನು ನನ್ನ ಅದೃಷ್ಟವೇ ಸರಿ ಕೂಡಲೇ ನಿನಗೆ ಬ್ರಹ್ಮಜ್ಞಾನದ ಸರ್ವ ಸ್ವರೂಪವನ್ನು ತೋರಿಸುವೆನು ಎಂದರು ಹೀಗೆ ಹೇಳಿ ಅವನಿಗೆ ಬ್ರಹ್ಮಜ್ಞಾನವನ್ನು ಕೊಡಲು ಬಾಬಾ ಅನುವಾದರು ಅವನನ್ನು ಅಲ್ಲಿಯೇ ಕೂಡಿಸಿ ಬೇರೆ ವಿಚಾರಗಳನ್ನು ಪ್ರಸ್ತಾಪಿಸುತ್ತಾ ಒಂದು ಕ್ಷಣ ಅವನು ತನ್ನ ಪ್ರಶ್ನೆಯನ್ನು ಮರೆಯುವಂತೆ ಮಾಡಿದರು ಆಗ ಒಬ್ಬ ಹುಡುಗನನ್ನು ಕರೆದು ನಂದು ಮಾರಾವಡಿ ಬಳಿಗೆ ಹೋಗಿ ನಾನು ಹೇಳಿದ್ದೇನೆಂದು ಐದು ರೂಪಾಯಿಗಳನ್ನು ಸಾಲ ತೆಗೆದುಕೊಂಡು ಬಾ ಎಂದರು ಹುಡುಗನು ಹೋಗಿ ನಂದು ಮಾರಾವಡಿಯ ಮನೆಗೆ ಬೀಗ ಹಾಕಿದೆ ಎಂದು ತಿಳಿಸಿದನು ನಂತರ ಬಾಬಾ ಬಾಳಾನ ಅಂಗಡಿಗೆ ಹೋಗಿ ಹಣ ತೆಗೆದುಕೊಂಡು ಬರಲು ಹುಡುಗನಿಗೆ ಹೇಳಿದರು ಆ ಸಲವು ಹಣ ಸಿಗಲಿಲ್ಲ ಇದೇ ರೀತಿ ಎರಡು ಮೂರು ಬಾರಿ ಪ್ರಯತ್ನ ಪಟ್ಟರು ಎಲ್ಲಿಯೂ ಹಣ ಸಿಗಲೇ ಇಲ್ಲ ಸಾಯಿಬಾಬಾ ನಮಗೆ ತಿಳಿದಂತೆ ಬ್ರಹ್ಮನ ಅವತಾರ ಅವರಿಗೆ ಕೇವಲ ಐದು ರೂಪಾಯಿ ಏಕೆ ಬೇಕಾಗಿದ್ದವು ಅದಕ್ಕೋಸ್ಕರ ಅವರು ಕಷ್ಟ ಪಡಬೇಕಾಗಿ ಇದ್ದಿತೇ ಎಂದು ಕೆಲವರು ಪ್ರಶ್ನಿಸಬಹುದು ನಿಜವಾಗಿಯೂ ಬಾಬಾ ಅವರಿಗೆ ಹಣ ಬೇಕಾಗಿರಲಿಲ್ಲ ಅವರಿಗೆ ನಂದು ಮತ್ತು ಬಾಳ ಇವರ ಕಡೆ ಹಣ ಇರಲಿಲ್ಲವೆಂಬುದು ಚೆನ್ನಾಗಿ ಗೊತ್ತು ಆದರೂ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದವನನ್ನು ಪರೀಕ್ಷಿಸಲೋಸ್ಕರ ಹೀಗೆ ಮಾಡಿದರು ಆ ಗೃಹಸ್ಥನು ತನ್ನಲ್ಲಿ ಕಂತೆಗಟ್ಟಲೆ ನೋಟುಗಳನ್ನಿಟ್ಟಿದ್ದನು ಅವನು ನಿಜವಾಗಿಯೂ ಶ್ರದ್ಧೆ ಇದ್ದವನಾಗಿದ್ದರೆ ಬಾಬಾ ಸಾಲ ಕೇಳಲು ಹುಡುಗನನ್ನು ಕಳುಹಿಸಿದಾಗ ಸ್ವತಃ ನೋಡಿ ಸುಮ್ಮನಿರುತ್ತಿದ್ದೇನೆ ಬಾಬಾ ಸುಳ್ಳು ಮಾತನಾಡುವವರಲ್ಲ ಸಾಲವನ್ನು ಕೂಡಲೇ ಹಿಂತಿರುಗಿ ಕೊಡುತ್ತಾರೆ ಎಂದು ತಿಳಿದರೂ ಸಹ ಸುಮ್ಮನೆ ಇದ್ದನು ಹಾಗೆ ಬಾಬಾ ಕೂಡಲೇ ಎರವಲಾಗಿ ತರಲು ಹೇಳಿದ ಹಣವಾದರೂ ಎಷ್ಟು ಕೇವಲ ಐದು ರೂಪಾಯಿಗಳು ಇಂಥವನು ಬಾಬಾ ಅವರಿಂದ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದವನು ನಿಜವಾಗಿಯೂ ಬಾಬಾ ಅವರನ್ನು ಮನಃಪೂರ್ವಕವಾಗಿ ಪ್ರೀತಿಸುತ್ತಿದ್ದವನಿಗಾದರೆ ಆ ಸಂದರ್ಭದಲ್ಲಿ ಅವನು ಖಂಡಿತ ತಾನೇ ಸಾಲ ಕೊಡುತ್ತಿದ್ದನು ಆದರೆ ಅವನ ವಿಷಯವೇ ಬೇರೆ ಹೋಗಲಿ ಅವರು ಅವನು ಮೌನದಿಂದಾದರೂ ಇದ್ದನೇ ಇಲ್ಲ ಮರಳಿ ಹೋಗಲು ಕಾತುರನಾಗಿ ಬಾಬಾ ಬೇಗನೆ ಬ್ರಹ್ಮಜ್ಞಾನವನ್ನು ತೋರಿಸಿ ಎಂದು ತಾಳ್ಮೆ ಮೀರಿ ಕೇಳಲು ಆರಂಭಿಸಿದನು ಆಗ ಬಾಬಾ ಮಿತ್ರ ಇಲ್ಲಿ ನಡೆದ್ದೆಲ್ಲವೂ ನಿನಗೆ ಅರ್ಥವಾಗಲಿಲ್ಲವೇ ನಿನಗೆ ಬ್ರಹ್ಮಜ್ಞಾನ ನೀಡಲು ನಾನು ಪ್ರಯತ್ನ ಪಡಲಿಲ್ಲವೇ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂಬುವನು ಪಂಚ ಪ್ರಾಣ ಪಂಚೇಂದ್ರಿಯಗಳು ಮನಸ್ಸು ಬುದ್ಧಿ ಅಹಂಕಾರ ಮೊದಲಾದ ಐದು ವಿಷಯಗಳನ್ನು ಪರಮಾತ್ಮನಿಗೆ ಅರ್ಪಿಸಬೇಕು ಬ್ರಹ್ಮಜ್ಞಾನದ ದಾರಿಯು ಖಡ್ಗದ ಅಲುಗಿನಷ್ಟು ಹರಿತವಾದುದು ಮತ್ತು ಅಷ್ಟೇ ಅಪಾಯಕರವಾದದ್ದು ಎಂದರು ಬ್ರಹ್ಮಜ್ಞಾನಾರ್ಜನೆಗೆ ಅರ್ಹತೆ ತಮ್ಮ ಜೀವಿತದಲ್ಲಿ ತಮ್ಮ ಜೀವಿತದಲ್ಲಿ ಸರ್ವರಿಗೂ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಇದಕ್ಕೆ ಕೆಲವು ಅರ್ಹತೆಗಳಿವೆ ಒಂದನೆಯದು ಮುಮುಕ್ಷ ಮುಕ್ತರಾಗಬೇಕೆಂಬ ಅಭಿಲಾಷೆ ಯಾರು ಸಂಸಾರ ಬಂಧನದಿಂದ ಮುಕ್ತರಾಗಲಿಚ್ಛಿಸಿ ಶ್ರದ್ಧೆ ಭಕ್ತಿಯಿಂದ ಆ ಗುರಿಯನ್ನು ಸಾಧಿಸಲು ಶ್ರಮಿಸುತ್ತಾರೆಯೋ ಅಂತಹವರು ಧಾರ್ಮಿಕ ಜೀವನಕ್ಕೆ ಅರ್ಹರು ಎರಡನೆಯದು ವಿರಕ್ತಿ ಪ್ರಾಪಂಚಿಕ ಸುಖ ಭೋಗಗಳಲ್ಲಿ ಅನಾಶಕ್ತಿ ಮನುಷ್ಯನು ಸಂಪತ್ತು ಗೌರವ ಮೊದಲಾದ ಐಹಿಕ ಸುಖಗಳ ಕಡೆಗೆ ಗಮನವಿಟ್ಟರೆ ಅಂಥವನು ಈ ಆಧ್ಯಾತ್ಮಿಕ ವಲಯದಲ್ಲಿ ಪ್ರವೇಶಿಸಲು ಅರ್ಹನಲ್ಲ ಮೂರನೆಯದು ಅರ್ಥ ಮೂರ್ಖತೆ ನಮ್ಮ ಇಂದ್ರಿಯಗಳೆಲ್ಲವೂ ಆ ಪರಮಾತ್ಮನ ಸೃಷ್ಟಿ ಅವು ಯಾವಾಗಲೂ ಮೂರ್ಖವಾಗಿಯೇ ಯೋಚಿಸಲಾರಂಭಿಸುವವು ಆದುದರಿಂದ ಮಾನವನು ಸಾಮಾನ್ಯವಾಗಿ ಅಂತರ್ಮುಖನಾಗದೆ ಬಹಿರ್ಮುಖನಾಗಿಯೇ ಇರುತ್ತಾನೆ ಯಾರು ಬ್ರಹ್ಮಜ್ಞಾನಕ್ಕೆ ತವಕ ಪಡವರೋ ಅಂತವರು ಅಂತರ್ಮುಖರಾಗಬೇಕು ನಾಲ್ಕನೇದು ಪಾಪ ವಿಮುಕ್ತಿ ಯಾವನು ತನ್ನ ದುಷ್ಟ ಸ್ವಭಾವವನ್ನು ಬಿಡದೆ ದುಷ್ಕೃತ್ಯಗಳನ್ನು ನಿಲ್ಲಿಸುವುದಿಲ್ಲವೋ ಅಂಥವನಿಗೆ ಹೇರಳವಾದ ಜ್ಞಾನವಿದ್ದರೂ ಸಹ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ ಐದನೆಯದು ಶ್ರೇಯಸ್ಸು ವಸ್ತುಗಳಲ್ಲಿ ಒಳ್ಳೆಯದು ಮತ್ತು ಮಧುರವಾದದ್ದು ಎಂಬ ಎರಡು ಬಗೆಗಳಿವೆ ಮೊದಲನೆಯದು ಆಧ್ಯಾತ್ಮಿಕ ವಿಚಾರವನ್ನು ಎರಡನೆಯದು ಪ್ರಾಪಂಚಿಕ ವಿಚಾರವನ್ನು ತೋರಿಸುತ್ತದೆ ಇವೆರಡೂ ಮಾನವನು ತಮ್ಮನ್ನು ಸ್ವೀಕರಿಸಲೆಂದೇ ಅವೆರಡು ಬರುತ್ತದೆ ಅವನು ಯೋಚಿಸಿ ಆರಿಸಿಕೊಳ್ಳಬೇಕು ಜ್ಞಾನಿಯಾದವನು ಒಳ್ಳೆಯದನ್ನು ಆಚರಿಸುತ್ತಾನೆ ಅಜ್ಞಾನಿಯು ಮಧುರವಾದದನ್ನು ಆಚರಿಸಿಕೊಳ್ಳುತ್ತಾನೆ ಆರನೆಯದು ಸದಾಚಾರ ಸತ್ಯವಾಗಿ ನಡೆದುಕೊಳ್ಳದಿದ್ದಲ್ಲಿ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಏಳನೆಯದು ಇಂದ್ರಿಯ ನಿಗ್ರಹ ದೇಹವೇ ರಥ ಆತ್ಮವೇ ಅದರ ಗುರು ಬುದ್ಧಿಯೇ ಸಾರಥಿ ಇಂದ್ರಿಯಗಳೇ ಅಶ್ವಗಳು ಇಂದ್ರಿಯ ವಸ್ತುಗಳೇ ದಾರಿ ಯಾರಿಗೆ ಅರಿವಿಲ್ಲವೋ ಯಾರಿಗೆ ಮನಸ್ಸಿನ ಮೇಲೆ ಹಿಡಿತವಿಲ್ಲವೋ ಅವರ ಇಂದ್ರಿಯಗಳು ಊಹಿಸಲಾಗದಂತಹ ದುರ್ಗುಣಗಳುಳ್ಳ ಪಶುಗಳಂತೆ ಗುರಿಯನ್ನು ಸಾಧಿಸದೆ ಜನನ ಮರಣವೆಂಬ ವ್ಯೂಹದಲ್ಲಿ ಸಿಕ್ಕಿಬಿಡುತ್ತಾರೆ ಆದರೆ ಯಾರು ಅರಿವುಳ್ಳವರಾಗಿ ತಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಇಂದ್ರಿಯ ನಿಗ್ರಹ ಶಕ್ತಿ ತಮ್ಮ ಗುರಿಯನ್ನು ಬ್ರಹ್ಮಜ್ಞಾನವನ್ನು ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಮುಕ್ತಿಯನ್ನು ಪಡೆಯುವರು ಎಂಟನೆಯದು ಶುದ್ಧ ಮನಸ್ಸು ಯಾವನು ತನ್ನ ಕರ್ತವ್ಯವನ್ನು ಆತ್ಮತೃಪ್ತಿಯಾಗಿ ನಿರ್ವಹಿಸುವುದಿಲ್ಲವೋ ಅಂತಹವನ ಮನಸ್ಸು ಶುದ್ಧವಾಗಿರುವುದಿಲ್ಲ ಮನಸ್ಸಿನ ಶುದ್ಧಿ ಇಲ್ಲದೆ ಬ್ರಹ್ಮಜ್ಞಾನ ಪಡೆಯಲು ಅಸಾಧ್ಯ ಪರಿಶುದ್ಧವಾದ ಮನಸ್ಸಿನಲ್ಲಿ ವಿವೇಕ ವೈರಾಗ್ಯಗಳು ಮೂಡಿ ಬ್ರಹ್ಮಜ್ಞಾನ ಪಡೆಯಲು ನೆರವಾಗುತ್ತದೆ ಅಹಂಭಾವವನ್ನು ತ್ಯಜಿಸದೆ ಇದ್ದರೆ ಅತಿಯಾಸೆಯಿಂದ ಮುಕ್ತನಾಗದಿದ್ದರೆ ಸ್ವಾನುಭವ ಪಡೆಯಲು ಅಸಾಧ್ಯ ನಾನು ಎಂಬ ವಿಚಾರವೇ ಭ್ರಮೆ ಇದಕ್ಕೆ ಹೊಂದಿಕೊಳ್ಳುವುದೇ ಬಂಧನಕ್ಕೆ ಕಾರಣ ಈ ವಿಚಾರ ದೂರು ಮಾಡಿ ಮೋಹ ಮಮತೆಗಳಿಂದ ವಿಮುಕ್ತರಾದರೆ ಮಾತ್ರ ಸ್ವಾನುಭವ ಪಡೆಯಬಹುದು ಒಂಬತ್ತನೆಯದು ಗುರುವಿನ ಅವಶ್ಯಕತೆ ಆತ್ಮಜ್ಞಾನವೆಂಬುದು ಸೂಕ್ಷ್ಮವಾದುದ್ದು ಮತ್ತು ಗೂಢವಾದು ಕೇವಲ ಸ್ವಪ್ರಯತ್ನದಿಂದ ಮಾತ್ರ ಅದನ್ನು ಪಡೆಯಲು ಅಸಾಧ್ಯ ಗುರುವಿನ ನೆರವು ಅಗತ್ಯ ಆ ಗುರುವು ಸಹ ಸ್ವಾನುಭವ ಹೊಂದಿದವನಾಗಿರಬೇಕು ಅಷ್ಟೇ ಕಷ್ಟಪಟ್ಟು ದೊರಕಿಸಲು ಸಾಧ್ಯವಿರದ ಬ್ರಹ್ಮಜ್ಞಾನವನ್ನು ಗುರುವಿನಿಂದ ಸುಲಭವಾಗಿ ಪಡೆಯಬಹುದು ಏಕೆಂದರೆ ಗುರು ಅದನ್ನು ಅನುಭವಿಸಿ ಅದನ್ನು ತೋರಿಸುತ್ತಿರುವಾಗಲೇ ಶಿಷ್ಯರು ಕ್ರಮೇಣ ಸ್ವಾನುಭವ ಪಡೆಯಬಹುದು ಹತ್ತನೇದು ಪರಮಾತ್ಮನ ದಯೆ ಕೊನೆಯದಾಗಿ ಪರಮಾತ್ಮನ ದಯೆ ಅತ್ಯಗತ್ಯ ಮತ್ತು ಅನಿವಾರ್ಯ ಮಾನವನಿಗೆ ವಿಚಾರ ವಿವೇಕ ಮತ್ತು ವೈರಾಗ್ಯಗಳನ್ನು ನೀಡಿ ಅವನನ್ನು ಪ್ರಾಪಂಚಿಕ ಸಾಗರದಿಂದಾಚೆಗೆ ಗುರು ಕರೆದುಕೊಂಡು ಹೋಗುತ್ತಾನೆ ಈ ವಿವರಣೆಯಾದ ನಂತರ ಬಾಬಾ ಆ ಧನಿಕನ ಕಡೆಗೆ ತಿರುಗಿ ಸರಿ ಈಗ ನಿನ್ನ ಕಿಶೆಯಲ್ಲಿ ಎರಡು ನೂರ ಐವತ್ತು ರೂಪಾಯಿಗಳ ರೂಪದಲ್ಲಿ ಬ್ರಹ್ಮಜ್ಞಾನ ಅಡಗಿದೆ ದಯವಿಟ್ಟು ಅದನ್ನು ತೆಗೆ ಎಂದರು ಆಗ ಅವನು ಹಣ ತೆಗೆದು ನೋಡಲು ಸರಿಯಾಗಿ ಎರಡು ನೂರ ಐವತ್ತು ರೂಪಾಯಿಗಳಿದ್ದವು ಆಶ್ಚರ್ಯವಾಯಿತು ಮನ ಕರಗಿ ಬಾಬಾ ಅವರ ಪಾದುಗಳಿಗೆ ಧನಿಕನು ಎರಗಿದನು ಆಗ ಬಾಬಾ ಪುನಃ ನಿನ್ನ ಬ್ರಹ್ಮದ ಗಂಟನ್ನು ಕಟ್ಟು ನೀನು ಅತಿಯಾಸೆ ತ್ಯಜಿಸಿದ ಹೊರತು ನಿನಗೆ ಎಂದೂ ಬ್ರಹ್ಮಜ್ಞಾನ ಸಿಗಲಾರದು ಈ ಮೋಹವೆಂಬ ಭ್ರಮೆ ಆಳವಾದ ನೀರಿನಲ್ಲಿಯ ಸೆಲ್ಯುಗಳು ಮೋಹ ಮತ್ತು ಅಸೂಯೆ ಎಂಬುಗಳೇ ಮೊಸಳೆಗಳು ಯಾವನು ಆಶಾರಹಿತನಾಗಿರುತ್ತಾನೆಯೋ ಅವನು ಮಾತ್ರ ನೀರಿನ ಸೆಳವಿನಿಂದ ತಪ್ಪಿಸಿಕೊಳ್ಳಬಹುದು ಅತಿಯಾಸೆ ಮತ್ತು ಬ್ರಹ್ಮಜ್ಞಾನ ಇವು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳಿಗಿದ್ದಂತೆ ಅತಿಯಾಸೆ ಇದ್ದಲ್ಲಿ ಬ್ರಹ್ಮಜ್ಞಾನಕ್ಕೆ ಅವಕಾಶವಿಲ್ಲ ಹಾಗಾದರೆ ಅತಿಯಾಸೆ ಇದ್ದವನು ಅನುರಾಗ ವಿರಕ್ತನಾಗಿ ಮುಕ್ತಿ ಹೊಂದಲು ಸಾಧ್ಯವೇ ಅತಿಯಾಸೆ ಉಳ್ಳವನಿಗೆ ಶಾಂತಿಯಾಗಲಿ ನಿಚ್ಚಲತೆಯಾಗಲಿ ಇರುವುದಿಲ್ಲ ಅತಿಯಾಸೆಯ ಅಂಕುರತೆ ಸ್ವಲ್ಪ ಮಟ್ಟಿಗಾದರೂ ಇರುವಾಗ ಆಧ್ಯಾತ್ಮಿಕ ವಿಚಾರಗಳು ಅವನಿಗೆ ಸಹಾಯವಾಗಲಾರವು ಅತಿಯಾಸೆ ಎಳ್ಳಷ್ಟು ಇರಬಾರದು ತನ್ನ ಕಾರ್ಯಕ್ಕೆ ಪ್ರತಿಫಲ ಅಪೇಕ್ಷಿಸುವನು ಎಂಥ ವಿದ್ವಾಂಸನಾಗಿದ್ದರೂ ಅವನಿಗೆ ಸ್ವಾನುಭವ ದೊರಕಲಾರದು ಇಂದ್ರಿಯ ವಸ್ತುಗಳ ಭೋಗಪೇಕ್ಷೆವುಳ್ಳ ಅಹಂಭಾವವಿರುವವನಿಗೆ ಗುರುವಿನ ಉಪದೇಶದಿಂದ ಏನೂ ಪ್ರಯೋಜನವಾಗಲಾರದು ಮನುಶುದ್ಧೀಕರಣ ಅತ್ಯಗತ್ಯ ಪ್ರಯತ್ನವು ನಿಷ್ಠ್ರಯೋಜಕ ಮತ್ತು ಕೇವಲ ಧಾಂಬಿಕಾರವಾದು ಆದುದರಿಂದ ಯಾರಿಗೆ ಏನು ತೆಗೆದುಕೊಂಡರೆ ಜೀರ್ಣಿಸಬಹುದು ಅದನ್ನು ಮಾತ್ರ ತೆಗೆದುಕೊಳ್ಳುವುದು ಮೇಲು ನನ್ನ ಭಂಡಾರವು ತುಂಬಿದೆ ಯಾರಿಗೆ ಏನು ಬೇಕು ಅದನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ ಆದರೆ ನಾನು ಕೊಡುವುದನ್ನು ಅವರು ತೆಗೆದುಕೊಳ್ಳಲು ಅರ್ಹರೇ ಎಂಬುದನ್ನು ನಾನು ಯೋಚಿಸೇಬೇಕು ನೀನು ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಂಡರೆ ನಿನಗೆ ಒಳ್ಳೆಯದಾಗುತ್ತದೆ ಈ ಮಸೀದಿಯಲ್ಲಿ ಕುಳಿತು ನಾನು ಎಂದಿಗೂ ಸುಳ್ಳು ನುಡಿಯಲಾರೆ ಅತಿಥಿಯನ್ನು ಮನೆಗೆ ಆಮಂತ್ರಿಸಿದಾಗ ಇತರರ ಸ್ನೇಹಿತರು ಮತ್ತು ಸಂಬಂಧಿಗಳು ಯಾರಾದರೂ ಆ ಸಮಯದಲ್ಲಿದ್ದರೆ ಮನೆಯವರು ಅತಿಥಿಯೊಂದಿಗೆ ಅವರನ್ನೂ ಸಹ ಸತ್ಕರಿಸುತ್ತಾರೆ ಹೀಗೆ ಮಸೀದಿಯಲ್ಲಿ ಆ ಸಮಯದಲ್ಲಿದ್ದ ಎಲ್ಲರಿಗೂ ಈ ಆಧ್ಯಾತ್ಮಿಕ ಔತಣ ದೊರೆಯಿತು ನಂತರ ಬಾಬಾ ಅವರ ಆಶೀರ್ವಾದ ಪಡೆದು ತೃಪ್ತಿಯಿಂದ ಎಲ್ಲರೂ ಹಿಂತಿರುಗಿದರು ಬಾಬಾ ಅವರ ವಿಶೇಷ ಗುಣ ಮನೆ ಮಠಗಳನ್ನು ತ್ಯಜಿಸಿ ಕಾಡಿನಲ್ಲಿಯೋ ಗುಹೆಗಳಲ್ಲಿಯೋ ಅಥವಾ ಆಶ್ರಮಗಳಲ್ಲಿಯೋ ಒಬ್ಬಂಟರಾಗಿ ನೆಲೆಸಿ ಜೀವನ ಮುಕ್ತಿ ಪಡೆಯಲು ಪ್ರಯತ್ನ ಮಾಡುವ ಸಾಧುಗಳ ಅನೇಕರಿದ್ದಾರೆ ಅವರು ಬೇರೆಯವರೊಡನೆ ಸಂಬಂಧ ಇಟ್ಟುಕೊಂಡಿರುವುದಿಲ್ಲ ಆದರೆ ಸಾಯಿಬಾಬಾ ಅವರು ಇಂಥವರಲ್ಲ ಅವರಿಗೆ ಮನೆ ಮಠಗಳಾಗಲಿ ಮಡದಿ ಮಕ್ಕಳಾಗಲಿ ಆತ್ಮೀಯ ಬಂಧುಗಳಾಗಲಿ ಯಾರೂ ಇರಲಿಲ್ಲ ಆದರೂ ಬಾಮ ಸಮಾಜದಲ್ಲಿ ಜೀವಿಸಿದ್ದು ತಮ್ಮ ಆಹಾರವನ್ನು ಭಿಕ್ಷೆ ಬೇಡಿ ತಂದು ಬೇವಿನ ಮರದ ಬುಡದಲ್ಲಿ ಕುಳಿತು ಪ್ರಾಪಂಚಿಕ ಕರ್ಮಗಳೆಲ್ಲ ನೆಗಸುತ್ತ ಈ ಪ್ರಪಂಚದಲ್ಲಿ ನಾವು ಹೇಗೆ ವರ್ತಿಸಬೇಕೆಂಬುದನ್ನು ನಮಗೆ ಹೇಳಿಕೊಟ್ಟಿರುತ್ತಾರೆ ಪರಮಾತ್ಮನ ಸಾಕ್ಷಾತ್ಕಾರದ ನಂತರ ಜನಕೋಟಿಯ ಯೋಗಕ್ಷೇಮಕ್ಕಾಗಿ ತಮ್ಮ ಜೀವಿತವನ್ನು ಮುಡುಪಾಗಿಡುವ ಸಾಧುಗಳು ಬಹು ವಿರಳ ಆದರೆ ಸಾಯಿಬಾಬಾ ಜನಕೋಟಿಯ ಹಿತಚಿಂತಕರಲ್ಲಿ ಅಗ್ರಗಣ್ಯರು ಸಾಧು ಮಣಿಗಳು ಆದ್ದರಿಂದ ಇಂತಹ ಅಪರೂಪವಾದ ಅವತಾರ ಪುರುಷರನ್ನು ಪಡೆದಿರುವ ದೇಶವೇ ಧನ್ಯ ಪಡೆದ ಸಂಸಾರವೇ ಧನ್ಯ ಜನ್ಮ ನೀಡಿದ ಮಾತಾಪಿತೃಗಳೇ ಧನ್ಯರು ಶ್ರೀ ಸಾಯಿ ಪ್ರಣಾಮ್ ಅಧ್ಯಾಯಗಳು ಹದಿನಾರು ಮತ್ತು ಹದಿನೇಳು ಮುಕ್ತಾಯ